ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮೈಸೂರು ಬಜ್ಜಿ ಮಾಡೋದು ಹೇಳ್ಕೊಡ್ತೀನಿ ರೀ. ಕೊತ್ತಂಬರಿ, ಸೋಡಾ, ಅಡ್ಗೆ ಹಾಕೋ ಸೋಡಾ ರೀ, ಹಸಿ ಕೊಬ್ಬರಿ ಹೆಚ್ಚಿಟ್ಕೊಂಡೀನಿ ರೀ, ಕರಿಬೇವು ಅಲ್ಲ ತುರಿದು ಇಟ್ಕೊಂಡೀನಿ ರೀ, ಹಸಿ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ ರೀ, ಸ್ವಲ್ಪ ಸಕ್ರೆ ತೊಗೊಂಡೀನಿ ರೀ, ಮೈದಾ ಹಿಟ್ಟು ರೀ, ಮೊಸರು ರೀ, ಉಪ್ಪು ತೊಗೊಂಡೀನಿ ರೀ. ಮೈದಾ ಹಿಟ್ಟೊಳಗೆ ಸ್ವಲ್ಪ ಸೋಡಾ ಹಾಕ್ಕೊಳಕತ್ತೀನಿ ರೀ. ಅಡ್ಗೆ ಹಾಕೋ ಸೋಡಾ ಹಾಕ್ಬೇಕು ರೀ, ಚಲೋ ಆಕತಿ. ಸ್ವಲ್ಪ ಹಾಕ್ತೀನಿ ರೀ. ಆಮೇಲೆ ಹಸಿ ಕೊಬ್ಬರಿ ಹಾಕ್ತೀನಿ ರೀ. ಅದಕ್ಕೆ ಸ್ವಲ್ಪ ತೆಳ್ಳಗೆ ಹೆಚ್ಚಿಟ್ಕೋಬೇಕು ರೀ. ಕೊಬ್ಬರಿ ಬಾಯಿ ಒಳಗೆ ಬಂದ್ರೆ ಚಲೋ ಆಕತಿ. ಕೊಬ್ಬರಿ ಭಾಳ ಹಾಕ್ಬೇಕು ರೀ. ಕರಿಬೇವು ಮತ್ತು ಅಲ್ಲ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಅದ್ರೊಳಗೆ ಹಾಕಾಕತ್ತೀನಿ ರೀ. ಹಾಕಿ ಒಂದು ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಅದಕ್ಕೆ ಎಷ್ಟು ಹತ್ತತ್ತೆ ಅಷ್ಟು ಸಕ್ರೆ ಹಾಕೋರಿ. ಒಂದು ಐದು ಐದು ಸ್ಪೂನ್ ಹಾಕೋರಿ. ಸ್ವಲ್ಪ ಬಾಯಾಗ ಸಿಹಿ ಸಿಹಿ ಆದ್ರೆ ಚಲೋ ಆಕತ್ರಿ. ನಮಗೊಂದು ಸ್ವಲ್ಪ ಸಕ್ರೆ ಜಾಸ್ತಿ ಹಾಕಿರ್ತೀನಿ ರೀ, ನಮ್ಮ ಮನ್ಯಾಗ ತಿಂತಾರೆ. ಮೊಸರು ಹಾಕ್ತೀನಿ ರೀ. ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಮುಚ್ಚಿಡ್ಬೇಕು ರೀ. ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಹತ್ತು ನಿಮಿಷ ಮುಚ್ಚಿಟ್ಟಿದ್ದೀನಿ ರೀ. ಇನ್ನು ಕರಿಯೂನ್ ರೀ ಅವನ್ನ. ಹಾಕಾಕತ್ತೀನಿ ನೋಡಿರಿ ಸ್ಪೂನ್ಲೆ. ಕೈಲೇನು ಹಾಕ್ತಾರೆ ರೀ, ನಾವು ಕೈಲಿ ಹಾಕೋದಿಲ್ಲ ರೀ, ನಾ ಸ್ಪೂನ್ಲೆ ಹಾಕಾಕತ್ತೀನಿ. ಅದಕ್ಕೆ ಗೋಲ್ ಬಂದಿಲ್ಲ ರೀ, ಅದು ಹೆಂಗೆ ಬರುತ್ತೆ ಹಂಗೆ ಹಾಕಾಕತ್ತೀನಿ. ಆದ್ರೆ ಕೈಲಿ ಸರಿ ಆಗೋದಿಲ್ಲ ಅಂಥೇಳಿ. ಭಾಳ ಮೆತ್ತಗೆ ಆಕ್ಕವ್ರಿ, ಸ್ಮೂತ್ ಆಕ್ಕವು, ತಿನ್ನಾಕ ರುಚಿ ಬರ್ತಾವೆ ರೀ. ಭಾಳ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ, ಇವನ್ನೆಲ್ಲರೂ ತಿಂತೀವಿ ನಾವು. ನೋಡಿರಿ, ಕಲರ್ ಸ್ವಲ್ಪ ಕೆಂಪು ಬರೋ ತನಕ ಕರೀರಿ. ಆಗ್ಯಾವ್ರಿ ಈಗ ಇವು. ಇನ್ನೊಂದು ಚೂರು ಇದು ಆಗಲ್ರಿ, ತೆಗಿತೀನಿ ನೋಡಿರಿ. ಬೆಲ್ಲ.